ಕಳ್ಳರ ಕೈಚಳಕ: ಬೇತಮಂಗಲದ ಅಂಗಡಿಯೊಂದರಲ್ಲಿ ಬೀಗ ಹೊಡೆದು ಕಳ್ಳತನ. ಅಂಗಡಿಯೊಂದರಲ್ಲಿ ಬರೋಬ್ಬರಿ 1 ಲಕ್ಷಕ್ಕೂ ಅಧಿಕ ತಂಬಾಕು ಉತ್ಪನ್ನಗಳು ಹಾಗೂ ಇತರೆ ಸಾಮಗ್ರಿಗಳು ಕಳ್ಳತನವಾಗಿರುವ ಘಟನೆ ಬೇತಮಂಗಲ ಗ್ರಾಮದಲ್ಲಿ ಮಂಗಳವಾರ ಮಧ್ಯರಾತ್ರಿ 1 ಗಂಟೆ ಸಮಯದಲ್ಲಿ ನಡೆದಿದೆ. ಸಿಪಿ ಪ್ರಾವಿಷನ್ ಸ್ಟೋರ್ನಲ್ಲಿ ಕಳ್ಳತನ ನಡೆದಿದ್ದು, ಬರೋಬ್ಬರಿ 1 ಲಕ್ಷಕ್ಕೂ ಅಧಿಕ ತಂಬಾಕು ಉತ್ಪನ್ನಗಳು ಹಾಗೂ ಇತರೆ ಸಾಮಗ್ರಿಗಳನ್ನು ಅಂಗಡಿಯ ಬೀಗ ಹೊಡೆದು ಕಳ್ಳತನ ಮಾಡಲಾಗಿದೆ ಎಂದು ತಿಳಿದು ಬಂದಿದೆ. ಇನ್ನು ಸದ್ಯ ಬೇತಮಂಗಲ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
11 ಗಂಟೆ ಆದಮೇಲೆ ಮನೆಗೆ ಹೋಗ್ತೀವಿ. 1 ಗಂಟೆ ಮೇಲೆ ಆಗಿರೋದು ಇದು. ಕೈನ್ಸ್ ಇತ್ತು, ಕ್ಯಾಶ್ ಇತ್ತು, ಸಿಗರೇಟ್ ಎಲ್ಲ ಒಂದು 70-80 ಸಾವಿರ ಸಿಗರೇಟ್ ಇತ್ತು. ಎಂಡಿ ಒಂದು ಅರ್ಧ ಕೆಜಿ ಇತ್ತು. ವಿಮಲ್ದು ಬಂದಿರೋದು ಫ್ರೀದು. ನೋಟ್ಸ್ ಇತ್ತು, ಹಂಡ್ರೆಡ್ಸು, ಟೆನ್ಸು ಎಲ್ಲ ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಸುಮಾರು 1 ಲಕ್ಷ ಮೇಲೆ ಹೋಗಿದೆ, 1 ಲಕ್ಷ 1.5 ಲಕ್ಷ ಸರ್ಕ್ ಹೋಗಿದೆ. ಯಾರ ಮೇಲೆ ಇಲ್ಲ. ಇನ್ನು ಪೊಲೀಸವ್ರು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಬಂದು SI ಸಾಹೇಬರು, ಪೊಲೀಸ್ ಸಾಹೇಬರು ಎಲ್ಲ ಬಂದು ಹೋಗಿದ್ದಾರೆ. ಎಲ್ಲ ಅವ್ರು ಬಂದು ನೋಡಿದ್ರೆ ಆಮೇಲೆ ಅವರು ಪೊಲೀಸ್ ಸ್ಟೇಷನ್ ಬಾ ಅಂತ ಕರೆದಿದ್ದಾರೆ. ಆಮೇಲೆ ಅವರು ಇನ್ಕ್ವೈರಿ ಮಾಡ್ತಾರೆ ಅಂತ ಹೇಳಿದ್ದಾರೆ.